ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ parashuramಗೆ ಸ್ವಾಗತ ಅಂತ ಹೇಳ್ತಾ, ತಾವೆಲ್ಲರೂ ನೋಡ್ತಾ ಇರ್ಬೋದು, ನಾಳಿನ ಹಿಂದಿ ವಿಷಯದ ವಾರ್ಷಿಕ ಪರೀಕ್ಷೆಗಾಗಿ 22 ಪ್ರಶ್ನೆಗಳನ್ನು ಓದಿಕೊಳ್ಳಿ. 45 ಅಂತ ಇದೆ, 50ಕ್ಕಿಂತ ಹೆಚ್ಚು ಅಂಕಗಳನ್ನು ನೀವುಗಳು ಪಡಿತೀರಿ. ಕಡೆವರೆಗೂ ನೋಡಿ, ಎಲ್ಲ ಪ್ರಶ್ನೆಗಳನ್ನ ಚೆನ್ನಾಗಿ ನೋಡ್ಕೊಡ್ರಿ. ಇವೆಲ್ಲ ಸ್ವಲ್ಪ ಮೇನ್ ಫಸ್ಟ್ ಆಗಿ ನೀವು ಓದ್ಕೊಡ್ರಿ, ಉಳಿಕಿದ ಪ್ರಶ್ನೆಗಳನ್ನ ಸಹಿತ ಓದ್ಕೊಡ್ರಿ, ಮತ್ತೆ ಓದ್ಕೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಈ ಪ್ರಶ್ನೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಓದಿದ್ರೆ ಖಂಡಿತವಾಗಿ ಇವು ನಿಮಗೆ ಅಂಕಗಳನ್ನು ತಂದು ಕೊಡ್ತಾವೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀದ್ರಿ. ಇಲ್ಲಿಯವರೆಗೆ ನಾನು ಬಹಳಷ್ಟು ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು, ವಿಡಿಯೋಗಳನ್ನು ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳನ್ನು ಕೊಟ್ಟಿದ್ದೀನಿ, ಅವುಗಳನ್ನು ಹೋಗಿ ನೋಡಿ ಅಂತ ಹೇಳ್ತಾ ಖಂಡಿತವಾಗಿ ಆ ವಿಡಿಯೋಗಳು ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸನ್ನು ತಂದು ಕೊಟ್ಟೇ ಕೊಡ್ತಾವೆ. ಇವತ್ತು ಫಸ್ಟ್ ಪ್ರಶ್ನೆನೇ ನೀವು ಓದಬೇಕಾಗಿದ್ದು ಪದ್ಯ ಪೂರ್ಣ ಮಾಡೋದು. ಕೇವಲ 4 ಸಾಲಗಳನ್ನು ಕಂಠಪಾಠ ಮಾಡಿ 4ಕ್ಕೆ 4 ಅಂಕಗಳನ್ನು ಗಳಿಸಿ. ಫಸ್ಟ್ ಇತ್ತು असफलता एक चुनौती है, इसे स्वीकार करो, क्या कमी रह गई देखो और सुधार करो, जब तक न सफल हो नींद चैन को त्यागो तुम, संघर्ष का मैदान छोड़कर मत भागो तुम ಅಂತ 35ನೇ ಪ್ರಶ್ನೆ ಬರ್ತದೆ. ಈ 35ರಲ್ಲಿ ನೀವು ಈ 4ಕ್ಕೆ 4 ಸಾಲುಗಳನ್ನು ಹೋಗಿ ಬರೆದ್ರು ಕೂಡ, ಕಣ್ಣು ಮುಚ್ಚಿ ಬರೆದ್ರು ಕೂಡ ನಿಮಗೆ 4ಕ್ಕೆ 4 ಮಾರ್ಕ್ಸ್ ಕೊಡ್ತಾರೆ. 4 ಸಾಲುಗಳು ಚೆನ್ನಾಗಿ ನಿಮಗೆ 4ಕ್ಕೆ 4 ಅಂಕಗಳು ತಂದು ಕೊಡ್ತವೆ. ಇನ್ನು ಮೋಸ್ಟ್ ಫೇವ್ರೇಟ್ ಪ್ರಶ್ನೆ ರಜೆ ಚೀಟಿ. ರಜೆ ಚೀಟಿ ಬರೆದ್ರೆ 5 ಅಂಕಗಳನ್ನು ಕೊಡ್ತಾರೆ. ಫಸ್ಟ್ ಬರಿಬೇಕಾದ್ರೆ ಸ್ಥಾನ ಮತ್ತು ದಿನಾಂಕಗಳನ್ನು ಬರೀರಿ. ನಾನು ನಮ್ಮೂರು ಸ್ಥಾನ ಧಾರವಾಡ, ದಿನಾಂಕ ನಾಳೆದು ಹಾಕಿದ್ದೀನಿ 4/4/2025. ಪ್ರೇಷಕ್ ನಿಮ್ಮ ಹೆಸರು ಬರೀರಿ. ಮಹಾವೀರ ಸವಡಿ, ದಸವಿ ಕಕ್ಷ, ಆದರ್ಶ ವಿದ್ಯಾಲಯ ಧಾರವಾಡ. ನೀವುಗಳು ಕೂಡ ನಿಮ್ಮ ಶಾಲೆಯ ತರಗತಿ, ನಿಮ್ಮ ಶಾಲೆ ಹೆಸರನ್ನ ಬರೀರಿ. ಸೇವಾಮಿ ಅಂತ ಬರೆದು ಅವರು ಪ್ರಧಾನಾಧ್ಯಾಪಕ ಅಥವಾ ಕಕ್ಷಾಧ್ಯಾಪಕ ಅಂತ ಇರ್ತದೆ. ಪ್ರಧಾನಾಧ್ಯಾಪಕ ಇದ್ರೆ ಪ್ರಧಾನಾಧ್ಯಾಪಕ ಬರೀರಿ, ಕಕ್ಷಾಧ್ಯಾಪಕ ಇದ್ರೆ ಕಕ್ಷಾಧ್ಯಾಪಕ. ಸೇಮ್ ಶಾಲೆ ಹೆಸರನ್ನ ಬರೆದು ಆದರಣೀಯ ಮಹೋದಯ ಅಂತ ಬರೆದು ವಿಷಯ ಬರೀರಿ. ಅವ್ರು ಎಷ್ಟು ದಿನ छुट्टी ಕೇಳಿದಾರಲ್ಲ ಅಷ್ಟು ಮಾತ್ರ ಇಲ್ಲಿ ಏನ್ ಮಾಡ್ರಿ ಸೇರಿಸ್ರಿ. ಅಲ್ಲಿ ದೋ ಅಂದ್ರೆ ದೋ, ತೀನ್ ಅಂದ್ರೆ ತೀನ್, ಚಾರ್ ಅಂದ್ರೆ ಚಾರ್, ದಿನಕ್ಕೆ छुट्टी ಕಿ ಪ್ರಾರ್ಥನೆ ಆಯಿತು. ಇಷ್ಟು ಬರೆದ್ರು ಕೂಡ ನಿಮ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ? 1.5 ಮಾರ್ಕ್ಸ್ ಕೊಡ್ತಾರೆ. ಓಕೆನಾ? ಏನೂ ಇಲ್ಲ. ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕಂತಂದ್ರೆ ಉಪಯುಕ್ತ ವಿಷಯಕ್ಕೆ ಸಂಬಂಧ ಮೇ ಆಪ್ಸೆ ನಿವೇದನೆ ಹೈ ಕಿ ದಿನಾಂಕ. ಇಲ್ಲಿ 2 ದಿನ ಇತ್ತಂದ್ರೆ 5 ಮತ್ತು 6 ಬರ್ತದ, 3 ದಿನ ಬತ್ತಂದ್ರೆ 5ರಿಂದ 7 ಬರ್ತದ, 4 ದಿನ ಇದ್ರೆ 5ರಿಂದ 8 ಬರ್ತದ. ಸ್ವಲ್ಪ ಕಾರಣ ನೋಡ್ಕೊಡ್ರಿ, ಇದು ಕಾರಣ ಮಾತ್ರ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಬದಲು ಮಾಡ್ಕೋಬೇಕು. ಓಕೆನಾ? ಇಲ್ಲಿ ಏನೂ ಕಾರಣ ಇಲ್ಲ ಅಂದ್ರೆ ಸೇಮ್ ಬರೀರಿ. ಮೇರಿ ಭಾಯ್ ಕೆ ಶಾದ್ ಮೇ ಭಾಗ್ ಲೇನೆ ಕೆ ಲಿಯೆ ಮೈಸೂರು ಜಾನ ಅಂತ ಬರೀರಿ, ಅಥವಾ ಮೇರಿ ಸೇಹತ್ ಠೀಕ್ ನಹಿ ಹೇ ಅಂತ ಅದು ಬರೀರಿ. ಓಕೆ, ಅದನ್ನ ಬರೋದು. ಏನ್ ಮಾಡ್ಕೋ, is ಕಾರಣ ಮೇ ವಿದ್ಯಾಲಯ ನಹಿ ಆ ಸಕ್ತಾ ಅತಃ ಮುಜೆ, ಎಷ್ಟು ದಿನ ಇದೆ ಅದೊಂದು ಸೇರಿಸ್ರಿ. ದಿನ ಕಿ छुट्टी ದೇನೆ ಕಿ ಕೃಪಾ ಕರೆ, ಧನ್ಯವಾದ ಸಹಿತ ಆಪ್ಕಾ ಆಜ್ಞಾಕಾರಿ ಛಾತ್ರ ಮಹಾವೀರ ಸವಡಿ. ಇಲ್ಲಿ ಅಭಿಭಾವಕ ಹಸ್ತಾಕ್ಷರ ಬರೆದ್ರು ಕೂಡ ನಿಮ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ? 5ಕ್ಕೆ 5 ಮಾರ್ಕ್ಸ್ ಕೊಡ್ತಾರೆ. ಒಟ್ಟೆ ಬಿಡಾಕ್ ಹೋಗ್ಬೇಡ್ರಿ, ಭಾಳ ಈಸಿ ಅದ. 5 ಮಾರ್ಕ್ಸನ್ನು ಆರಾಮಾಗಿ ನೀವೇನು ಮಾಡ್ಬೋದು, ಪಡಿಬೋದು. ಸ್ವಲ್ಪ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗಗಳನ್ನ ಗೊತ್ತಿರಲಿ. ಇಲ್ಲಿ ಸ್ತ್ರೀಲಿಂಗ ಐತಂದ್ರೆ ನೀವೇನಾದ್ರೂ ಹುಡುಗಿಯರ್ ಇತ್ತಂದ್ರೆ ಏನು ಬರಬೇಕು? ಮುಜೆ ಬೆಂಗಳೂರು ಜಾನಾ ಹೇ is ಕಾರಣ ಮೇ ವಿದ್ಯಾಲಯ ನಹಿ ಆ ಸಕ್ತಿ, ಇಲ್ಲಿ ಒಂದು ಬರಿಬೇಕು. ಅತ ಮುಜೆ 3 ದಿನ ಕಿ छुट्टा ದೇನೆ ಕಿ ಕೃಪಾ ಕರೆ ಬರೋದು. ಇಲ್ಲಿ ಛಾತ್ರ ಅಂತ ಮಾತ್ರ ಏನಾಗ್ತದಪ್ಪ ಅಂದ್ರೆ ಚೇಂಜ್ ಆಗ್ತದೆ. ಓಕೆನಾ?
ಅಷ್ಟು ನೀವು ಬರೆದ್ರೂ ಕೂಡ ನಿಮಗೆ 5ಕ್ಕೆ 5 ಮಾರ್ಕ್ಸ್ ಕೊಡ್ತಾರೆ. ಇನ್ನು ನೆಕ್ಸ್ಟ್ ನಿಬಂಧಕ್ಕೆ ಹೋಗೋಣ. 4 ಮಾರ್ಕ್ಸಿಂದ ಕ್ವಶನ್. ಇಂಟರ್ನೆಟ್ ಚೆನ್ನಾಗಿ ಕಲ್ಕೊಂಡು ಹೋಗ್ರಿ, ಓಕೆನಾ? ಇಂಟರ್ನೆಟನ್ನು ಫಸ್ಟ್ ಪ್ರಿಯಾರಿಟಿಯನ್ನು ಫಸ್ಟ್ ಇಲ್ಲಿ 4ಕ್ಕೆ 4 ಮಾರ್ಕ್ಸ್ ಬೇಕಾದರೆ ಪ್ರಸ್ತಾವನ ಇದಕ್ಕೇನೆ 1 ಮಾರ್ಕ್ಸ್ ಕೊಡ್ತಾರೆ, ಏನೂ ಇಲ್ಲ. ಆಜ್ ಕಾ ಯುಗ್ ಇಂಟರ್ನೆಟ್ ಯುಗ್ ಹೇ, ನಿಮಗೆಲ್ಲ ಗೊತ್ತದ. ಬಡೆ ಬುಡೋ ಸೆ ಲೇಕರ್ ಛೋಟೆ ಬಚ್ಚೋ ತಕ್ ಇಸ್ಕಾ ಅಸರ್ ಪಡಾ ಹೇ. ಇಂಟರ್ನೆಟ್ ಆಧುನಿಕ ಜೀವನ ಶೈಲಿ ಕಾ ಮಹತ್ವಪೂರ್ಣ ಅಂಗ ಬನ್ ಗಯೆ. 3ಕ್ಕೆ 3 ಸಾಲ ಬರೆದ್ರು ಕೂಡ ಪ್ರಸ್ತಾವನದಾಗ 1 ಮಾರ್ಕ್ಸ್ ಇರ್ತದೆ. ಇನ್ನು ಫಸ್ಟ್ ಇಂಟರ್ನೆಟ್ನ ಅರ್ಥ, ಅಲ್ಲಿ ಸಾಂಕೇತಿಕ ಬಿಂದುಗಳನ್ನು ನೋಡ್ರಿ, ಬಿಂದು ಇರಲಿಲ್ಲ ಅಂದ್ರೆ ಇದನ್ನೇ ಬರೀರಿ. इंटरनेट अनगिनत कंप्यूटरों के कई अंतर्जालों का एक दूसरे से संबंध स्थापित करने का जाल ही ಅಂತರ್ಜಾಲ. ಇಲ್ಲಿ ಬರೆದು ಇಂಟರ್ನೆಟ್ನ ಲಾಭಗಳನ್ನು ಬರಿಬೇಕು. ಸೊ ಇಂಟರ್ನೆಟ್ನ ಲಾಭ ನಿಮಗೆಲ್ಲ ಗೊತ್ತದ. ಸೂಚನಾ ಮತ್ತು ಸಂಚಾರ ಕ್ಷೇತ್ರ ಆಗಿರ್ಬೋದು, ಇ ಬ್ಯಾಂಕಿಂಗ್ ಆಗಿರ್ಬೋದು, ಆಮೇಲೆ ಇಂಟರ್ನೆಟ್ದು ವಿಡಿಯೋ ಕಾನ್ಫರೆನ್ಸ್ ಆಗಿರ್ಬೋದು, IT ಮತ್ತು ITS ಆಗಿರ್ಬೋದು, ಸೋಷಿಯಲ್ ನೆಟ್ವರ್ಕಿಂಗ್ ಆಗಿರ್ಬೋದು, ಇ ಗವರ್ನೆನ್ಸ್, ಇವೆಲ್ಲ ಪಾಯಿಂಟ್ಸ್ಗಳನ್ನ ಬರೀರಿ. ಓಕೆ, ಇವೆಲ್ಲ ಇಂಟರ್ನೆಟ್ನ ಲಾಭಗಳು. ಇನ್ನು ಇಂಟರ್ನೆಟ್ನ ಹಾನಿಗಳು ಬಂದಾಗ ಪೈರಸಿ, ಬ್ಯಾಂಕಿಂಗ್ ಫ್ರಾಡ್, ಹ್ಯಾಕಿಂಗ್ ಆಗ್ತದ, ಆಮೇಲೆ ಮುಕ್ತ ಸೈಟ್ ಅದ, ಅನಾವಶ್ಯಕ ಜಾನ್ಕಾರಿ ಅದ. ಅದನ್ನು ನೀವು ಬರೆದು ಏನು ಮಾಡಬೇಕು, ವಕ್ತಕ ದುರುಪಯೋಗ ಅಂತ ಬರೆದು ಲಾಸ್ಟ್ ಉಪಸಂಹಾರ ಅಂತದ್ದು 3 ಸಾಲುಗಳನ್ನು ಬರೆದ್ರು ಕೂಡ ನಿಮ್ಗೆ ಎಷ್ಟು ಕೊಡ್ತಾರಪ್ಪ ಅಂದರೆ 4 ಮಾರ್ಕ್ಸನ್ನು ಕೊಡ್ತಾರೆ. ಖಂಡಿತವಾಗಿ ಪ್ರಿಪೇರ್ ಮಾಡ್ಕೊಂಡೋಗಿ, ಇದು ನಿಮಗೆ ಕಲೀಲೇಬೇಕು. ಅದು ಬರಲಿಲ್ಲ ಅಂದರೆ ಜನಸಂಖ್ಯಾ ಸಮಸ್ಯೆ ಅಂತಲೂ ಕೂಡ ಗ್ಯಾರಂಟಿಯಾಗಿ ಬರ್ತದೆ. ಎರಡರಲ್ಲಿ ಒಂದಂದ್ರೂ ಬರ್ತದೆ. ಸೇಮ್ ಇಲ್ಲಿನೂ ಕೂಡ ನೀವು ಪ್ರಸ್ತಾವನೆ ಬರಿಬೇಕು. ಭಾರತ್ ಬಹುತ್ ಬಡಾ और विशाल देश है. यह आज़ादी के बाद से कई समस्याओं का सामना कर रहा है, जिसमें बढ़ती आबादी की समस्या बहुत गंभीर है. यह भारत की सबसे ज्वलंत समस्या है ಅಂತ ಬರೆದ್ರೆ ಸಾಕು. ಇನ್ನು ಜನಸಂಖ್ಯಾ ವೃದ್ಧಿಗೆ ಕಾರಣ ಭಾಳ ಇದಾವ. ಒಂದೇದು ನಿರಕ್ಷರತಾ, ಅಂಧವಿಶ್ವಾಸ, ಚಿಕಿತ್ಸಾ ಸುವಿಧಾಯೆ, ಶಿಕ್ಷಾ ಕಿ ಕಮ್ಮಿ, ಬಾಲ್ ವಿವಾಹ, ಇವೆಲ್ಲ ಕಾರಣಗಳಿದಾವೆ. ಇನ್ನು ಏನೆಲ್ಲ ಪರಿಣಾಮಗಳಾಗತ್ತದ? ಬೇರೋಜ್ಗಾರಿ ಆಗಕತ್ತದ, ಗರೀಬಿ ಬಡ್ರೈ ಆಗ್ಬೋದು, ಮಹಂಗಾಯಿ ಬಡ್ರೈ ಆಗಿರ್ಬೋದು, ಪರ್ಯಾವರಣ ಪ್ರದೂಷಣ ಹೋರಾಯ ಅಂತ ಬರೀರಿ. ಓಕೆನಾ? ಇನ್ನು ಏನು ನಿಯಂತ್ರಣಕ್ಕೆ ಏನು ಮಾಡ್ತೀರಿ? ಶಿಕ್ಷಕ ಪ್ರಸಾರ ಮಾಡಬೇಕಾಗ್ತದ, ಅಂಧವಿಶ್ವಾಸಕ್ಕೂ ಹಠಾನ ಆಗಿರ್ಬೋದು, ಆಮೇಲೆ ಛೋಟೆ ಪರಿವಾರ ಯೋಜನೆ ಆಗಿರ್ಬೋದು, ಆಮೇಲೆ ಪ್ರಚಾರ ಪ್ರಸಾರ ಮಾಡೋದು, ಛೋಟೆ ಪರಿವಾರಕ್ಕೆ ಪ್ರಚಾರ ಪ್ರಸಾರ ಮಾಡ್ತಕ್ಕದ್ದನ್ನು ಕೂಡ ನಿಯಂತ್ರಣದಲ್ಲಿ ಉಪಾಯ ಬರ್ತದೆ. ಲಾಸ್ಟ್ ಉಪಸಂಹಾರವನ್ನು ಬರೆದ್ರು ಸೊ ನಿಮಗೆ 4ಗೆ 4 ಮಾರ್ಕ್ಸ್ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಇನ್ನು ಸರಳವಾಗಿ ವ್ಯಾಕರಣವನ್ನು 4 ಮಾರ್ಕ್ಸಲ್ಲಿ ಕಲಿಬೋದು. ವಿರಾಮ ಚಿಹ್ನೆಗಳು. ಸೊ ಆಲ್ಮೋಸ್ಟ್ ಏನು ಮಾಡಿರ್ತಾರೆ, ಈ ವಿರಾಮ ಚಿಹ್ನೆಗಳನ್ನು ಕೊಟ್ಟಿರ್ತಾರೆ, ಅದನ್ನು ಯಾವುದು ಅಂತ ಕೇಳ್ತಾರೆ. ಇಲ್ಲಾಂದ್ರೆ ಒಂದು ವಾಕ್ಯಗಳನ್ನೇ ಕೊಟ್ಟು ಈ ವಿರಾಮ ಚಿಹ್ನೆಗಳನ್ನ ಬ್ಲ್ಯಾಂಕ್ ಬಿಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ಯಹ ರಾಮ್ ಕಾ ಘರ್ ಹೇ, ಇಲ್ಲಿ ಯಾವ ಲೇಖನ ಚಿಹ್ನೆ ಬಳಸ್ತದ? ಘರ್ ಹೇ ಅಂತಂದ್ರೆ ಕ್ವಶನ್ ಮಾರ್ಕ್. ಆಪ್ಕಾ ನಾಮ್ ಕ್ಯಾ ಹೇ, ಇಲ್ಲಿ ಯಾವ ಚಿಹ್ನೆ ಬಳಸ್ತದ? ಸೊ ಇಲ್ಲಿ ಪ್ರಶ್ನವಾಚಕ. ಸೊ ಹಿಂಗ ಈ ಒಂದು 5 ವಿರಾಮ ಚಿಹ್ನೆಗಳನ್ನು ನೋಡ್ಕೊಳ್ರಿ. ಪೂರ್ಣ ವಿರಾಮ, ಪ್ರಶ್ನವಾಚಕ, ಭಾವಸೂಚಕ, ಅಲ್ಪ ವಿರಾಮ, ಅರ್ಧ ವಿರಾಮ. ಸೊ ಈ ವ್ಯಾಕರಣದಲ್ಲಿನೂ ಕೂಡ 1ಕ್ಕೆ 1 ಮಾರ್ಕ್ಸ್ಗಳನ್ನ ಆರಾಮಾಗಿ ತಗೋತೀರಿ, ಒಟ್ಟೆ ಬಿಡ್ಲಾಕ್ ಹೋಗ್ಬೇಡ್ರಿ. ಇನ್ನು ಸಂಧಿಗಳಲ್ಲಂತೂ ಭಾಳ ಈಸಿ ಅದ. ಕೊಟ್ಟ ಸಂಧಿ ಪದಗಳಲ್ಲಿ ಆ, ಇ, ಉ, ರಿ ಮಾತ್ರಗಳಿರ್ಬೇಕು. ಓಕೆ, ಇವು ಅಕ್ಷರಗಳಲ್ಲ, ಮಾತ್ರಗಳು. ಆಮೇಲೆ ಗುಣಸಂಧಿದಲ್ಲಿ ಮ್ಯಾಲ ಓದ್ ಮಾತ್ರ ಇರಬೇಕು, ವೃದ್ಧಿ ಸಂಧಿಯಲ್ಲಿ ಮೇಲೆ 5 ಮಾತ್ರ ಇರಬೇಕು. ಇದು ಭಾಳ ಈಸಿ ಅದ. ಮ್ಯಾಲ ಒಂದ ಬಡಗಿ ಗುಣಸಂಧಿ, ಮ್ಯಾಲ ಎರಡು ಬಡಗಿ ಬಂದು ಅಂದ್ರೆ ವೃದ್ಧಿ ಸಂಧಿ ಬತ್ತು, 3 ಅಕ್ಷರ ಬತ್ತಂದ್ರೆ ಅಯಾದಿ ಸಂಧಿ ಬರ್ತಾವ. ಸಂಧಿ ಪದಗಳಲ್ಲಿ ಇದು ಆ ಮಾತ್ರ, ಆಮೇಲೆ ಇದು ಈ ಮಾತ್ರ, ಇದು ಉ ಮಾತ್ರ, ಇದು ರಿ ಮಾತ್ರ. ಇವು ಬಂದು ಅಂತಂದ್ರೆ ದೀರ್ಘ ಸಂಧಿ ಅಂತ ಕರಿತೀವಿ. ಯವರ ಅರ್ಧನ ಬತ್ತು ಅಂದ್ರೆ ಏನಂತೀವಪ್ಪ ಅಂದ್ರೆ ಎನಸಂಧಿ ಅಂತ ಕರಿತೀವಿ. ಇದು ಇಟ್ಕೊಡ್ರಿ. ಸೊ ಸಂಧಿಯಲ್ಲಿನೂ ಕೂಡ ನಿಮಗೆ ಡೆಫಿನೆಟ್ ಆಗಿ 1 ಮಾರ್ಕ್ ಸಿಗ್ತದ. ಇನ್ನು ಸಮಾಸಗಳಲ್ಲಿ ಬಂದಾಗ ಅಗದಿ ಈಸಿ ಅಂತಾರೆ, ಒಂದ ಗೆರಿ ಬತ್ತಂದ್ರೆ ಅದು ಏನಂತೀವಿ? ದ್ವಂದ್ವ ಸಮಾಸ ಅಂತ ಕರಿತೀವಿ. ಎರಡು ಸಂಧಿ ಪದಗಳ ನಡುವೆ ಏನ್ ಬರಬೇಕು? ಒಂದು ಗೆರಿ ಬರಬೇಕು, ಅದು ದ್ವಂದ್ವ ಸಮಾಸ. ಸಂಧಿ ಪದಗಳಲ್ಲಿ ಮೊದಲ ಅಕ್ಷರ ಸಂಖ್ಯೆಯಿಂದ ಕೂಡಿತಂದ್ರೆ ದ್ವಿಗು ಸಮಾಸ. ಆಮೇಲೆ ಸಂಧಿ ಪದಗಳಲ್ಲಿ ಮೊದಲಿಗೆ ಅವ್ಯಯಗಳಿರ್ತಾವ, ಬೇ ಯಥ ಆಗಿರ್ಬೋದು, ಅನ್ನ ಆಗಿರ್ಬೋದು, ಅವಿತ್ತಂದ್ರೆ ಅವ್ಯಯಿ ಭಾವ ಸಮಾಸ. ಉತ್ತರ ಪದ ಪ್ರಧಾನ ಆಗಿತ್ತಂದ್ರೆ ಕರ್ಮಧಾರೆಯ ಸಮಾಸ. ಸಮಾಸ ಪದಗಳ ನಡುವೆ ವಿಭಕ್ತಿ ಚಿಹ್ನೆಗಳು ಲೋಪ ಅಂತಂದ್ರೆ ತತ್ಪುರುಷ ಸಮಾಸ. ಸಮಾಸದ ಬೇರೊಂದು ಪದ ಲೋಪ ಪ್ರಧಾನವಾಗಿತ್ತಂದ್ರೆ ಅದನ್ನ ಏನ್ ಬಹುರ್ವಿ ಸಮಾಸ ಅಂತ ಕರಿತೀವಿ. ಸೊ ಇಷ್ಟು ಸಮಾಸಗಳಲ್ಲಿ ನೀವು ಈಸಿಯಾಗಿ ಏನ್ ಮಾಡ್ಬೋದಪ್ಪ ಅಂದ್ರೆ ಟ್ರಿಕ್ಸ್ಗಳನ್ನ, ಎಲಿಮಿನೇಷನ್ ಮೆಥಡ್ಗಳನ್ನ ಯೂಸ್ ಮಾಡ್ಕೊಡ್ರಿ, ಟ್ರಿಕ್ಸ್ಗಳನ್ನ ಕಲ್ಕೊಡ್ರಿ. ಇದು ಅಲ್ಲ ಅನ್ನೋದನ್ನ ಎಲಿಮಿನೇಷನ್ ಮೆಥಡ್ ಮಾಡಿದ್ರೆ ಖಂಡಿತವಾಗಿ ಅಂಕಗಳನ್ನ ಕೊಟ್ಟೆ ಕೊಡ್ತಾರೆ. ಇನ್ನು ಪ್ರಥಮ ಪ್ರೇರಣಾರ್ಥಕ ಜಸ್ಟ್ ಓನ್ಲಿ ಆನಾ ಪ್ರತ್ಯಯಗಳನ್ನ ಹುಡುಕ್ಬೇಕು, ಬಟ್ ಮೊದಲನೇದು ರುಸ್ವ ಇರಬೇಕು, ಗೊತ್ತಿರಲಿ. ಓಕೆ, ಮೊದಲ ಕ್ರಿಯಾಪದದ ಮೊದಲ ಅಕ್ಷರ ಏನಾಗಬೇಕು? ರುಸ್ವನೇ ಆಗಿರ್ಬೇಕು, ದೀರ್ಘ ಸ್ವರ ಇರುವಂಗಿಲ್ಲ. ಬರೀ ಆನಾ ಹುಡುಕಾಡ್ಕೋತ ಹೋಗ್ಬೇಡ್ರಿ, ಮೊದಲು ಏನಾದ್ರೂ ಮತ್ತೆ ದೀರ್ಘ ಇತ್ತಂದ್ರೆ ಹೋಗ್ತದ. ಫಾರ್ ಎಕ್ಸಾಂಪಲ್ ದೇಖ್ನಾ ಅಂತ ಐತಿ, ಓಕೆನಾ, ದಿಖಾನಾ, ದಿಖಾನಾ, ಸೊ ಈ ತರನಾಗೂ ಕೊಡ್ಬೋದು ಕನ್ಫ್ಯೂಷನ್ ಮಾಡೋ ಸಲುವಾಗಿ. ಹೀಗಾಗಿ ಕ್ರಿಯಾಪದದ ಪ್ರೇರಣಾರ್ಥಕ ಕ್ರಿಯಾಪದದ ಮೊದಲ ಅಕ್ಷರ ರುಸ್ವಾನೂ ಇರಬೇಕು, ಆಮೇಲೆ ಆನಾದಿಂದ ಕೊನೆ ಇರಬೇಕು, ನೆನಪಿರ್ಲಿ. ಇನ್ನು ಲಿಂಗಗಳಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗಗಳನ್ನ ಗುರುತಿಸೋದು, ವಚನಗಳಲ್ಲಿ ಏಕವಚನ ಬಹುವಚನಗಳನ್ನು ಗುರುತಿಸೋದು, ಪುಸ್ತಕದ ಉದಾಹರಣೆಗಳು ಇರ್ತಾವ, ಅದನ್ನು ಚೆನ್ನಾಗಿ ಕಲ್ಕೊಂಡು ಹೋಗ್ರಿ. ಸೊ ನಿಮಗೆ ಅಂಕಗಳು ಸಿಗ್ತಾವ. ಇನ್ನು ಪಾಠದ ವಿಧಗಳ ಮೇಲೆ ಒಂದ್ ಅಂಕ ಅಂತೂ ಗ್ಯಾರಂಟಿಯಾಗಿ ಬಂದೇ ಬರ್ತಕ್ಕಂಥ ಪ್ರಶ್ನೆ. ಗಿಲ್ಲು ರೇಖಾಚಿತ್ರ, ಮೇರಾ ಬಚಪನ್ ಆತ್ಮಕಥಾ, ಬಸಂತ ಕಿ ಸಚ್ಚಾಯಿ ಏಕಾಂಕಿ, ಇಂಟರ್ನೆಟ್ ಕ್ರಾಂತಿ ನಿಬಂಧ, ಇಮಾನದಾರೋ ಕೆ ಸಮ್ಮೇಳನ ಮೇ ವ್ಯಂಗ್ಯ ರಚನಾ, ದುನಿಯಾ ಮೇ ಪಹಲಾ ಮಕಾನ್ ಲೇಖ, ರೋಬೋಟ್ ಕಹಾನಿ, ಮಹಿಳಾ ಕೆ ಸಾಹಸಗಾಥಾ ವ್ಯಕ್ತಿ ಪರಿಚಯ, ಕರ್ನಾಟಕ ಸಂಪದಾ ನಿಬಂಧ, ಬಾಲ ಶಕ್ತಿ ಲಘುನಾಟಿಕ. ಇನ್ನು ಬರ್ದಿರ್ತಕ್ಕಂಥವ್ರು ಎಸ್ ಕಾಶ್ಮೀರಿ ಸೇ ಮುನ್ಷಿ ಪ್ರೇಮ್ಚಂದ್, ಗಿಲ್ಲು ಮಹಾದೇವಿ ವರ್ಮಾ, ಮೇರಾ ಬಚಪನ್ ಅಬ್ದುಲ್ ಕಲಾಂ, ಬಸಂತ ಕಿ ಸಚ್ಚಾಯಿ ವಿಷ್ಣು ಪ್ರಭಾಕರ್, ಇಮಾನದಾರೋ ಕೆ ಸಮ್ಮೇಳನ ಮೇ ಹರಿಶಂಕರ್ ಪರ್ಸಾಯಿ, ದುನಿಯಾ ಮೇ ಪಹಲಾ ಮಕಾನ್ ಡಾಕ್ಟರ್ ವಿಜಯ ಗುಪ್ತಾ, ರೋಬೋಟ್ ಡಾಕ್ಟರ್ ಪ್ರದೀಪ್ ಮುಖ್ಯೋಪಾಧ್ಯಾಯ ಆಲೋಕ್, ಬಾಲ್ ಶಕ್ತಿ ಜಗತ್ರಾಮ್ ಆರ್ಯ ಅಂತ ಬರೆದ್ರೆ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಪದ್ಯಗಳಲ್ಲಿ ಕೂಡ ಮಾತೃಭೂಮಿ ಭಗವತಿ ಚರಣ್ ವರ್ಮಾ, ಅಭಿನವ ಮನುಷ್ಯ ರಾಮಧಾರಿ ಶಿವದಿನಕರ್, ತುಲಸೀ ಕೆ ದೋಹೆ ಗೋಸ್ವಾಮಿ ತುಳಸಿದಾಸ್, ಸಮಯ ಕೀ ಪಹಚಾನ್ ಸಿಯಾರಾಮ್ ಶರಣಗುಪ್ತ, ಸೂರ ಶ್ಯಾಮ್ ಸೂರದಾಸ, ಕೋಶಿಶ ಕರನೆವಾಲೋ ಕೀ ಹಾರ ನಹೀ ಹೋತಿ ಸೋಹನ್ಲಾಲ್ ದ್ವಿವೇದಿ. ತುಲಸೀ ಕೆ ದೋಹೆ ದೋಹಾ ಅದ, ಸೂರ ಶ್ಯಾಮ್ ಪದದ, ಅದು ನಿಮಗೆ ಗೊತ್ತಿರಲಿ. ಸರಳವಾದ ಪ್ರಶ್ನೋತ್ತರಗಳಲ್ಲಿ ನೋಡೋದಾದ್ರೆ ಮಾತೃಭೂಮಿಯಲ್ಲಿ ಎರಡು ಪ್ರಶ್ನೋತ್ತರಗಳು ಮೇನ್ ಇಂಪಾರ್ಟೆಂಟ್. ಮಾತೃಭೂಮಿಕಾ ಪ್ರಾಕೃತಿಕ ಸೌಂದರ್ಯ, ಮಾತೃಭೂಮಿಯ ಸ್ವರೂಪ.
ಇದಲ್ಲದೆ ಇದ್ರೆ ಏನು ಕೇಳ್ಬೋದು ಅಂದರೆ ಮಾತೃಭೂಮಿ ಕೋ ಅಮರೋಂ ಕಿ ಜನನಿ ಕ್ಯೂ ಕಥೆ ಆಗಿರ್ಬೋದು, ಮಾತೃಭೂಮಿ ಕಿ ವಿಶೇಷತೆ ಕೇಳ್ಬೋದು, ಮಾತೃಭೂಮಿ ಪದ್ಯದ ಸಾರಾಂಶ ಕೇಳ್ಬೋದು. ಭಾಳ ಸಿಂಪಲ್ ಅದ. ಪ್ರಾಕೃತಿಕ ಸೌಂದರ್ಯದಲ್ಲಿ ಮಾತೃಭೂಮಿ ಕೆ ಖೇತ್ ಹರೆ ಭರೆ और सुहाने हैं, वन उपवन फल फूलों से भरे हुए हैं, ಮಾತೃಭೂಮಿ के अंदर खनिजों का व्यापक धन भरा हुआ है। ಮಾತೃಭೂಮಿ ಕವಿತಾದ ಸ್ವರೂಪದಲ್ಲಿ भारत माता के एक हाथ में न्याय पताका और दूसरे हाथ में ज्ञानदीप है, भारत माता अमरों की जननी है, इसके हृदय में ಗಾಂಧಿ ಬುದ್ಧ और ರಾಮ್ ಸಾಹಿತ್ಯ ಅಂತ ಬರೆದ್ರೆ ಸೊ 3 ಮಾರ್ಕ್ಸ್ ಆರಾಮಾಗಿ ನೀವು ಮಾಡ್ತೀರಪ್ಪ ಅಂದ್ರೆ ನೀವು ಪಡಿತೀರಿ, 2 ಮಾರ್ಕ್ಸ್ ಆದರೂ ಸಿಕ್ಕೇ ಸಿಗ್ತದೆ. ಇನ್ನು ಅಭಿನವ ಮನುಷ್ಯದಲ್ಲಿನೂ ಕೂಡ ಎರಡೇ ಎರಡು ಪ್ರಶ್ನೆ ಇಂಪಾರ್ಟೆಂಟ್. ಒಂದನೇದು ಮಾನವ ಕಾ ಸಹಿ ಪರಿಚಯ, ಎರಡನೇದು ಪ್ರಕೃತಿ ಪರ ಸರ್ವತ್ರ ಹೇ ವಿಜಯ್ ಪುರುಷ ಆಸೀನ್ ಅಥವಾ ಮಾನವ ಕಿ ಭೌತಿಕ ಸಾಧನಾ ಕಾ ವರ್ಣನ್ ಕೀಜಿ ಅಂತಲೂ ಕೂಡ ಕೇಳ್ತಾರೆ. ಇಲ್ಲಿ ಮಾನವ ಕಾ ಸಹಿ ಪರಿಚಯದಲ್ಲಿ ಬರಬೇಕು ಸ್ನೇಹ, ಮಾನವೀಯತಾ, ಭಾईಚಾರೆ ಆದಿ ಕಾ ಮಹತ್ವ ಸಮझना, मानव मानव से प्रेम का रिश्ता जोड़ना, स्वयं को पहचानना, आपस की दूरी को मिटाना, ಬುದ್ಧಿ ಪರ ಚೈತನ್ಯ ಉರುಕಿ ಜೀತ್. ಇನ್ನು ಭೌತಿಕ ಸಾಧನ ಅಥವಾ ಪ್ರಕೃತಿ ಪರ ಸರ್ವತ್ರ ಹೇ ವಿಜಯ ಪುರುಷ ಆಸಿಂದ ಆಶಯ ಕೇಳಿದ್ರೆ आधुनिक मानव ने प्रकृति के हर तत्व को अपने नियंत्रण में रखा है, नदी पर्वत सागर को लांघ सकता है, उसका यान आकाश में जा रहा है, वह परमाणु प्रयोग भी कर रहा है, उसकी बौद्धिक क्षमता असीमित है ಅಂತಕ್ಕಂಥ ಬರೆದ್ರೆ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದ. ಲೇಕಿನ್ ಮಾನವ ಮಾನವ ಕೆ ಬೀಚ್ ಸ್ನೇಹ ಕಾ ಬಾಂದ್ ಬಾಂಧना भी उसका ಕರ್ತವ್ಯ है. ಇಷ್ಟು ನೀವು ಬರಿಬೇಕು. ಇನ್ನು ಸಮಯ ಕಿ ಪಹಚಾನದಲ್ಲಿನೂ ಕೂಡ ಎರಡೇ ಎರಡು ಪ್ರಶ್ನೆ ಮೋಸ್ಟ್ ಇಂಪಾರ್ಟೆಂಟ್. ಒಂದೇದು ಮನುಷ್ಯ के लिए सुख की प्राप्ति कब संभव है ಅಥವಾ समय का सदुपयोग कैसे करना चाहिए. सो मनुष्य के लिए सुख की प्राप्ति कब संभव है ಅಂತ ಪ್ರಶ್ನೆ ಬಂದ್ರೆ समय बहुत अमूल्य है, उसका महत्व धन से भी ज्यादा है। आलस को छोड़कर समय पर काम करने से सुख की प्राप्ति होती है। समय नष्ट न करे, अतः समय के महत्व को जानकर आगे बढ़े। ಇನ್ನು ಸಮಯ का सदुपयोग ಪ್ರತಿ ಸರಿ ಇದೇ ಕೇಳ್ತಾರೆ. समय बहुत अमूल्य है, यह ईश्वर का दिया हुआ अनुपम धन है। समय रहते ही हमें अपने सारे काम पूरे कर लेने चाहिए। काम करने के लिए प्राप्त अवसर को व्यर्थ जाने नहीं देना चाहिए और काम को टालना नहीं चाहिए, क्योंकि बीता हुआ समय लौटकर नहीं आता। आलस को छोड़कर समय पर काम करने से सुख की प्राप्ति होती है। समय नष्ट न करे, अतः समय के महत्व को जानकर आगे बढ़े ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಅದು ಇರಲಿಲ್ಲ ಅಂತಂದ್ರೆ ಸಮಯ ಕಿ ಪಹಚಾನ್ ಕವಿತಾ ಕೆ ಅಂತಿಮ ಚಾರ್ ಪಂಕ್ತಿ ಕಾ ಆಶಯ ಅಂತ ಒಂದು ಪ್ರಶ್ನೆ ಬರ್ಬೋದು. मन लगाकर काम करना, आत्मा पर विश्वास करना, संदेह को भगाना, सब समय सुसमय है, खोए हुए समय हमेशा दोबारा नहीं लौट कर आता है, इससे पछताना पड़ता है ಅನ್ನೋದನ್ನೇ ಏನು ಮಾಡಿದಾರಪ್ಪ ಅಂದ್ರೆ ಹೇಳಿದ್ದಾರೆ. ಇನ್ನು ಕಾಶ್ಮೀರಿ ಸೇಬ್ ಪಾಠದಲ್ಲಿ ಕೂಡ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಒಂದನೇದು ಪಾಠ ಸಂದೇಶ ಅಥವಾ ಸೀಕ್ ಅಂತಕ್ಕದ್ದನ್ನು ಕೂಡ ನಿಮಗೆ ಬರ್ಬೋದು. ಏನು ಹೇಳ್ತದಪ್ಪ ಅಂದ್ರೆ ಪಾಠದ ಸಂದೇಶ ಸೀಕ, ಅಗರ್ ಖರೀದಾರಿ करते समय सावधानी नहीं बरते तो धोखा खाने की संभावना होती है, ಇದು ಇಂಪಾರ್ಟೆಂಟ್. ಇನ್ನು ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ ಅಂತ ಕೇಳಿದ್ರೆ ಬಾಬೂಜಿ ಬಡೆ ಮಜೇದಾರ್ ಸೇಬ್ ಆಯೆ ಹೇ ಖಾಸ್ ಕಾಶ್ಮೀರ್ ಕೆ, ಆಪ್ ಲೇ ಜಾಯೆ ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ ಅನ್ನೋದು ಇಂಪಾರ್ಟೆಂಟ್.
ಇನ್ನು ಸೇಬ್ ಕಿ ಹಾಲತ್ ಕೇಳಿದ್ರೆ ಇದನ್ನು ಅನುರೂಪದಲ್ಲಿ ಬರ್ಬೋದು. ಪಹಲಾ ಸೇಬ್ ಸड़ा हुआ था, 1 रुपये के आकार का छिलका गल गया था। दूसरा सेब आधा सड़ा हुआ था। तीसरा सेब सड़ा तो न था मगर एक तरफ दबकर बिल्कुल पिचक गया था। चौथा सेब बेदाग था। ಇನ್ನು ಫಲ್ ಸಬ್ಜಿ ಕೆ ಬಾರೆ ಮೇ ಪ್ರೇಮ್ಚಂದ್ ಕೆ ವಿಚಾರ ಅಂತ ಬಂದರೆ, ಸೊ ಗಾಜರ್ ಅನ್ನೋದು ಒಂದು ಏನದು ಸಬ್ಜಿ, ಸೊ ಅದನ್ನ ಬಗ್ಗೆನೂ ಕೂಡ ಬರ್ಬೋದು. गाजर पहले गरीबों के पेट भरने की चीज थी। अमीर लोग तो गाजर का हलवा ही खाते थे। गाजर में बहुत विटामिन है। गाजर को खाने की मेज पर स्थान मिला है ಅಂತ ಬರೆದ್ರೆ ಸಾಕು. ಇನ್ನು ಸೇಬ್ ಬಗ್ಗೆ ಬರೆದ್ರೆ, रोज एक सेब खाने से डॉक्टरों की जरूरत नहीं होती, रस और स्वाद में सेब आम से बराबर है ಅಂತ ಬರೆದ್ರೆ ಸಾಕು. ಇನ್ನು ಟೊಮಾಟೊ ಬಗ್ಗೆ ಕೇಳಿದ್ರೆ, ಟೊಮಾಟೊ ಭೋಜನ್ ಕಾ ಅವಶ್ಯಕ ಅಂಗ ಬನ್ ಗಯಾ ಹೇ, ಟೊಮಾಟೊ ಕೋ ಪಹಲೆ ಕೋಯಿ ಬಿ ನ ಪೂಛ್ತಾ ಥಾ ಅಂತ ಬರೆದ್ರೆ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಗಿಲ್ಲು ಪಾಠದಲ್ಲಿ ಕೂಡ ನಾವು ಕೇವಲ ಲಾಂಗ್ ಕ್ವಶನ್ ಕೊಟ್ಟಿವಿ. ಗಿಲ್ಲು ಕೆ ಕ್ರಿಯಾಕಲಾಪ್, ಗಿಲ್ಲು ಕೆ ಅಂತಿಮ ದಿನ ಅಂತ ಕೊಟ್ಟಿದ್ದೀವಿ. ಸೊ ಚೆನ್ನಾಗಿ ಇದನ್ನು ನೋಡ್ಕೊಡ್ರಿ. ಸೊ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಖಂಡಿತ ಈ ಥರದ ನಾವು ಏನು ಮಾಡ್ತೀವಪ್ಪ ಅಂತಂದರೆ PDFಗಳನ್ನು ನಿಮಗೆ ಶೇರ್ ಮಾಡ್ತೀನಿ. ಸೊ ಚೆನ್ನಾಗಿ ಅದನ್ನು ನೋಡಿಕೊಂಡು ಓದ್ಕೊಳ್ರಿ. ಇನ್ನು ಇನ್ನೊಂದು ಪ್ರಶ್ನೆ ಬರ್ತದ, ಗಿಲ್ಲುನೆ ಲೇಖಿಕಾಕಿ ಗೈರ್ ಹಾಜರಿ ಮೇ ದಿನ ಕೈಸೆ ಬಿತ್ತ ಅಂತಕ್ಕಂಥದ್ದು. ಮೂರರಲ್ಲಿ ಒಂದು ಕ್ವಶನ್ ಏನಾಗಿರ್ತದಪ್ಪ ಅಂದ್ರೆ ಡೆಫಿನೆಟ್ ಆಗಿ ಲಾಂಗ್ ಕ್ವಶನ್ ಬಂದ್ರೆ 3 ಮತ್ತು 4 ಮಾರ್ಕ್ಸಲ್ಲಿ ಇವೇ ಇರ್ತಾವ, ಇಲ್ಲಾಂದ್ರೆ 1 ಮತ್ತು 2 ಅಂಕದ ಪ್ರಶ್ನೆಗಳು ನಿಮಗೆ ಬರ್ತಾವ. ಇನ್ನು ಮೇರಾ ಬಚಪನ್ ಅಂತಕ್ಕಂಥ ಗದ್ಯ ಪಾಠದಲ್ಲಿ ನೋಡೋದಾದ್ರೆ, ಆಶಿಯಮ್ಮ ಅಬ್ದುಲ್ ಕಲಾಂ ಜಿ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ, ಜಲಾಲುದ್ದೀನ್ ನೆ ಕಲಾಂ ಜಿ ಕೋ ನೈ ದುನಿಯಾ ಕಾ ಬೋಧ್ ಕೈಸೆ ಕರಾಯ ಅಂತ ಕೇಳಿದ್ದಾರೆ. ಶಿಕ್ಷಿತ ವ್ಯಕ್ತಿ, ವೈಜ್ಞಾನಿಕ ಖೋಜ, ಸಮಕಾಲೀನ ಸಾಹಿತ್ಯ, ಚಿಕಿತ್ಸಾ ವಿಜ್ಞಾನ ನೆನಪಿರ್ಲಿ, ಓಕೆನಾ? ಇನ್ನು ನಮಾಜ್ ಕೆ ಬಾರೆ ಮೇ ಜೈನುಲಾಬ್ದೀನ್ ಕಾ ವಿಚಾರ ಕೇಳಿದ್ರು. ಆಮೇಲೆ ಜಲಾಲುದ್ದೀನ್ ಕಾ ವ್ಯಕ್ತಿತ್ವ ನಿಮಗೆ ಜಲಾಲುದ್ದೀನ್ ಬರ್ಬೋದು, ಜೈನುಲಾಬ್ದೀನ್ ಬರ್ಬೋದು, ಇಬ್ಬರು ಕೂಡ ವ್ಯಕ್ತಿತ್ವಗಳನ್ನ ನಿಮ್ಗೆ ಏನು ಮಾಡಬೇಕು, ಚೆನ್ನಾಗಿ ನೀವು ಅದನ್ನು ಓದ್ಕೋಬೇಕು, ಓಕೆನಾ? ಸೊ ಅದು ಕೂಡ ನಿಮಗೆ ಬರ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್. ಇದು ಜಲಾಲುದ್ದೀನ್ ಬಗ್ಗೆ ಇತ್ತು, ಇದು ಜೈನುಲಾಬ್ದೀನ್ ಬಗ್ಗೆ ನಾನು ಏನು ಮಾಡಿದ್ದೀನಿ, ಕೊಟ್ಟಿದ್ದೀನಿ. ಸೊ ಇವರು ವ್ಯಕ್ತಿತ್ವದ ಬಗ್ಗೆನೂ ಕೂಡ ನಿಮಗೆ ಪರಿಚಯದಲ್ಲಿ 3 ಮಾರ್ಕ್ಸಿಗೆ ಅಥವಾ 4 ಮಾರ್ಕ್ಸಿಗೆ ಬರಬಹುದು. ಇನ್ನು ಮುಂದಿನ ಪ್ರಶ್ನೆ ಏನಪ್ಪ ಅಂದರೆ ಬಸಂತ್ ಕಿ ಸಚ್ಚಾಯಿ. ಎರಡೇ ಎರಡು ಟಾಪ್ ಕ್ವಶನ್. ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೈ ಬರ್ಬೋದು, ಅಥವಾ ಇದು ತಪ್ಪಿದ್ರೆ ಏನು ಬರ್ತದಪ್ಪ ಅಂದ್ರೆ ರಾಜ್ ಕಿಶೋರ್, ಪಂಡಿತ್ ರಾಜ್ ಕಿಶೋರ್ಗೆ ಮಾನವೀಯ ವ್ಯವಹಾರ ಅಥವಾ ಪರೋಪಕಾರ ಗುಣದ ಮೇಲೆ ಪ್ರಶ್ನೆ ನಿಮಗೆ ಬರ್ತದೆ. ಸೊ ಎರಡೂ ಕೂಡ ಪ್ರಶ್ನೆಗಳು ಸಹಿತ ನಿಮಗೆ ಏನಪ್ಪ ಅಂತಂದ್ರೆ very most most important question. So ಬಂದರೆ ಇವೇ ಕ್ವಶನ್ಸ್ಗಳು ಈ ಪಾಠದಿಂದ ನೀವು ಎಕ್ಸ್ಪೆಕ್ಟ್ಗಳನ್ನು ಮಾಡ್ಬೋದು. ಇನ್ನು ಇಂಟರ್ನೆಟ್ ಕ್ರಾಂತಿ ಪಾಠದಲ್ಲಿ ನೋಡೋದಾದ್ರೆ ಸಂಚಾರ ಸೂಚನಾ ಕ್ಷೇತ್ರ ಮೇ ಇಂಟರ್ನೆಟ್ ಕಾ ಮಹತ್ವ, ಇದನ್ನು ಚೆನ್ನಾಗಿ ಓದ್ಕೊಂಡೋಗಿ 3 ಮಾರ್ಕ್ಸಿಗೆ ಬರ್ಬೋದು. ಅದಿಲ್ಲಂದ್ರೆ ಸೋಷಿಯಲ್ ನೆಟ್ವರ್ಕಿಂಗ್ ಏ ಕ್ರಾಂತಿಕಾರಿ ಖೋಜೆ ಅಂತಕ್ಕಂಥದ್ದು ಬರ್ಬೋದು, ಓಕೆನಾ? ಸೊ ಸಂಚಾರ ಸೂಚನಾ ಕ್ಷೇತ್ರದಲ್ಲಿ ಅಥವಾ ಸೋಷಿಯಲ್ ನೆಟ್ವರ್ಕಿಂಗ್ ಕ್ರಾಂತಿಕಾರಿ ಖೋಜೆ, ಅದನ್ನು ಕೂಡ ಸ್ವಲ್ಪ ಪಾಯಿಂಟ್ಸ್ಗಳನ್ನು ನೋಡ್ಕೊಡ್ರಿ. ಅವೆರಡೂ ಬರಲಿಲ್ಲ ಅಂದ್ರೆ ಇಂಟರ್ನೆಟ್ನ ಹಾನಿಗಳ ಮೇಲೆ ಪ್ರಶ್ನೆ ಬರ್ಬೋದು. ಇಂಟರ್ನೆಟ್ನ ಯಾವೆಲ್ಲ ಹಾನಿಗಳಿದಾವೆ ಅಂತ ನೋಡ್ಕೊಡ್ರಿ. ಇನ್ನು ಇಮಾನದಾರೋ ಕೆ ಸಮ್ಮೇಳನ ಮೇ ನೋಡೋದಾದ್ರೆ ಪರ್ಸಾಯಿ ಜಿ ಕೋ ಭೇಜೆಗೆ ನಿಮಂತ್ರಣ ಮೇ ಪತ್ರ ಮೇ ಕ್ಯಾ ಲಿಖಾ ಗಯಾ ಥಾ. ಇನ್ನು ಲೇಖಕ್ ಕೋ ಧೂಪ್ ಕಾ ಚಶ್ಮಾ ಖೋ ಜಾನೆ ಕಿ ಘಟನಾ ಕಾ ವರ್ಣನ್ ಕೀಜಿಯೆ.
ಸೊ ಎರಡನ್ನೂ ಕೂಡ ನಾನು ಕೊಟ್ಟಿದ್ದೀನಿ ಆನ್ಸರ್ಸು. ಸೊ ಎರಡನ್ನೂ ಕೂಡ ತಾವುಗಳು ಚೆನ್ನಾಗಿ ನೋಡ್ಕೊಡ್ರಿ, ಪ್ರಿಪೇರ್ ಮಾಡ್ಕೊಡ್ರಿ. ಇನ್ನು ದುನಿಯಾ ಮೇ ಪಹಲಾ ಮಕಾನ್ ಪಾಠಕ್ಕೆ ಬಂದಾಗ ವೆರಿ ಈಸಿ, 4 ಜಾನುವಾರುಕೆ ನಾಮ ಆಗಿರ್ಬೋದು, ಸಾಂಪ್ ಏನು ಹೇಳಿತು, ಆಮೇಲೆ ಕಿಂದ್ರು ಲಾಲಿ ಮತ್ತು ಕಿಂಚ ಲಾಲಿ ರಾಮ್ ಜಂಗಲ್ಗೇನೆ ಏಕೆ ಹೋದ್ರು ಅಂತಕ್ಕಂಥ ಪ್ರಶ್ನೆ, ಅವುಗಳು ಕೂಡ ಇಂಪಾರ್ಟೆಂಟ್ ಇದ್ದಾವೆ. ಇನ್ನು ರೋಬೋಟ್ ಪಾಠದಲ್ಲಿ ರೋಬೋನಿಲ್ ಸಾಧುರಾಮ್ರ ಮನೆಯಲ್ಲಿ ಏನೆಲ್ಲ ಕೆಲಸ ಮಾಡ್ತಿತ್ತು, ಆಮೇಲೆ ರೋಬೋಟಿಕ್ ಕಂಪನಿಯೋಕೆ ಮಾಲೀಕೋಕೆ ಬೀಚ್ ಹಲ್ಚಲ್ ಕ್ಯೂ ಮಚ್ಗೆ, ಸ್ವಲ್ಪ ನೋಡ್ಕೊಡ್ರಿ, ಇದು ಇಂಪಾರ್ಟೆಂಟ್ ಅದ. ಸೊ ಜೊತೆ ಜೊತೆಗೆ ಯಾವ ಪ್ರಶ್ನೆಪ್ಪ ಅಂತಂದ್ರೆ ಎಸ್ ರೋಬೋಟಿಕ್ ಸಂಘನೆ ಸಾಧುರಾಮ್ ಕಿ ಸಮಸ್ಯೆ ಕಾ ಸಮಾಧಾನ ಕೈಸೆ ನಿಕಾಲ ಅನ್ನೋದನ್ನು ಕೂಡ ನೋಡ್ಕೊಡ್ರಿ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಓಕೆನಾ? ಇನ್ನು ಮುಂದಿನ ಪ್ರಶ್ನೆ ಮಹಿಳಾ ಕಿ ಸಾಹಸಗಾಥಾ ಪಾಠದಲ್ಲಿ. ಸೊ ಅಲ್ಲಿ ಎವರೆಸ್ಟ್ ಕಿ ಚೋಟಿ ಪರ್ ಚಡ್ನೆ ಕೆ ಲಿಯೆ ಬಚಪನ್ ಸೆ ಹಿ ಬಚೇಂದ್ರಿ ನೆ ಕಿಸ್ ಪ್ರಕಾರ ಕಿ ತಯಾರಿ ಕಿ ಆಗಿರ್ಬೋದು, ಆಮೇಲೆ ಎವರೆಸ್ಟ್ ಕಿ ಚೋಟಿ ಪರ್ ಚಡ್ಕರ್ ಬಚೇಂದ್ರಿ ನೆ ಕ್ಯಾ ಕ್ಯಾ ಕಿಯಾ ಅಂತಕ್ಕಂಥದ್ದು ಪ್ರಶ್ನೆ, ಅದು ಕೂಡ ಎರಡು ಇಂಪಾರ್ಟೆಂಟ್ ಇದಾವ. ಓಕೆನಾ? ಆಮೇಲೆ ಇದು ದಕ್ಷಿಣಿ ಶಿಖರ್ ಪರ ಎಸ್ ವಾತಾವರಣ ಹೇಗಿತ್ತು ಅದು ಕೇಳಿದಾರೆ. ಮಹಿಳಾ ಕಿ ಸಾಹಸಗಾಥ ಪಾಠದ ಸಂದೇಶನೂ ಕೂಡ ನಿಮಗೆ ಕೇಳಿದ್ದಾರೆ. ಸೊ ಚೆನ್ನಾಗಿ ಅವುಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಪ್ರಿಪೇರ್ ಮಾಡ್ಕೊಡ್ರಿ. ಸೂರ ಶ್ಯಾಮದಲ್ಲಿ ಬರ್ತಕ್ಕಂಥ ಪ್ರಶ್ನೆ, ಕೃಷ್ಣ ಅಪ್ನಿ ಮಾತಾ ಯಶೋಧಾ ಕೆ ಪ್ರತಿ ಕ್ಯೂ ನಾರಾಜ್ ಹೇ, ಬಾಲಕೃಷ್ಣ ಅಪ್ನಿ ಮಾತಾ ಸೆ ಕ್ಯಾ ಕ್ಯಾ ಶಿಕಾಯತೆ ಕರ್ತಾ ಹೇ. ಅದು ಬರ್ದೈತಂದ್ರೆ ಕೃಷ್ಣ ಕೆ ಕ್ರೋಧಕ್ಕೂ ಯಶೋಧ ಕೈಸೆ ಶಾಂತ ಕರ್ತಿ ಅನ್ನೋದನ್ನು ಕೂಡ ನಿಮಗೆ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಕರ್ನಾಟಕ ಸಂಪದದಲ್ಲಿ ಪ್ರಾಕೃತಿಕ ಸೌಂದರ್ಯದಲ್ಲಿ 4 ಸಾಲುಗಳು, ಶಿಲ್ಪಕಲಾ ಮತ್ತು ವಾಸ್ತುಕಲಾದ ನೋಡ್ಕೊಡ್ರಿ. ಸೊ ಶಿಲ್ಪಕಲಾ ವಾಸ್ತುಕಲಾದಲ್ಲಿನೂ ಕೂಡ ನಿಮಗೆ ಪ್ರಶ್ನೆಗಳು ಬರಬಹುದು. ಇನ್ ಕೇಸ್ ಬರ್ದೈತಂದ್ರೆ ಮಕ್ಕಳೇ, ಸೊ ಯಾವ್ದು ಬರ್ತದ, ಕನ್ನಡ ಸಾಹಿತ್ಯಕಾರ ದೇನಾಗಿರ್ಬೋದು, ಅದು ನಿಮ್ಗೆ ಏನು ಮಾಡ್ಬಂದ ನಾವು ಲಾಂಗ್ ಕ್ವಶನ್ ಆನ್ಸರ್ಗಳಲ್ಲಿ ಈ ಪಾಠದಿಂದ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಲಾಸ್ಟ್ ಬಾಲಶಕ್ತಿದಲ್ಲಿ ನೋಡೋದಾದ್ರೆ ಕಲೆಕ್ಟರ್ ಸಾಹೇಬ್ ನೆ ಬಚ್ಚೋಂ ಕಿ ಬಡಾಯಿ ಕಿಸ್ ಪ್ರಕಾರ ಕಿ, ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾಯಾ ಜಾ ಸಕ್ತಾ ಹೈ. ಓಕೆನಾ? ಅದಿತ್ತಂದ್ರೆ ಸೊ ಬಾಲ್ ಶಕ್ತಿ ಟೋಲಿ ಕೌನ್ ಕೌನ್ ಸೆ ಕಾರ್ಯ ಕರ್ನೆ ಕಾ ನಿಶ್ಚಯ ಕಿಯಾ ಅಂತಕ್ಕದ್ದನ್ನು ಕೊಟ್ಟಿದ್ರು. ಸೊ ಇದು ಕೂಡ ಇಂಪಾರ್ಟೆಂಟ್. ಇಷ್ಟು ನಾನು ಬರೀ ನಿಮಗೆ ಗದ್ಯ ಪದ್ಯ ಮೇಲೆ ಪ್ರಶ್ನೆ ಕೊಟ್ಟಿದ್ದೀನಿ, ಪೂರಕ ವಾಚನದು ನಿಮಗೆ ಪ್ರಶ್ನೆಗಳನ್ನು ಕೊಟ್ಟಿಲ್ಲ. ಸೊ ಪೂರಕ ವಾಚನದಲ್ಲಿ ಕೊಡ್ತೀನಿ. ಸೊ ಶನಿ ಕೋ ಸಬ್ಸೆ ಸುಂದರ ಗ್ರಹ ಕ್ಯೂ ಕಹಾ ಜಾತಾ ಹೈ, ಶನಿ ಕೋ ಅತ್ಯಂತ ठंडा ಗ್ರಹ ಕ್ಯೂ ಕಹಾ ಜಾತಾ ಹೈ, ಶನಿ ಕಾ ವಾಯುಮಂಡಲ್, ಟೈಟನ್ ಬಗ್ಗೆ, ಗ್ಯಾನಿಮೇಡ್ ಬಗ್ಗೆ, ಇವು 5 ಪ್ರಶ್ನೆಗಳನ್ನು ನೋಡ್ಕೊಡ್ರಿ. ಇನ್ನು ಸತ್ಯ ಕಿ ಮಹಿಮಾದಲ್ಲಿ ಸತ್ಯದ ಅರ್ಥ, ಸತ್ಯದ ಸ್ವರೂಪ, ಆಮೇಲೆ ಸತ್ಯ ಕಾ ಸಹಾರಾ ಲಿಯಾ ಹೇ ಮಹಾನ್ ವ್ಯಕ್ತಿ, ಅದರಲ್ಲಿ ಗಾಂಧೀಜಿ, ರಾಜ ದಶರಥ್, ಸತ್ಯ ಹರಿಶ್ಚಂದ್ರ, ಜಾನ್ ಮೆನ್ಸ್ಫೀಲ್ಡ್, ಅದನ್ನ ನೋಡ್ಕೊಡ್ರಿ. ಗಾಂಧೀಜಿಯ ಕಥನ ನೋಡ್ಕೊಡ್ರಿ. ಇನ್ನು ನಾಗರಿಕ ಕರ್ತವ್ಯದಲ್ಲಿ ನೋಡೋದಾದ್ರೆ ಸೊ ಅದರಲ್ಲಿ ಫಸ್ಟ್ ಸಲ್ಮಾ ಹೇಳಿದ್ದು, ಅನ್ವರ್ ಹೇಳಿದ್ದು ಇಂಪಾರ್ಟೆಂಟ್. ಮೀನಾ ಮೇಡಮ್ ಏನು ಹೇಳಿದ್ರು, ಮೀನಾ ಮೇಡಮ್ ಅವರು ಯಾವ ಯಾವ ಕಾರ್ಯ